ಭೇಟಿಯವರು ಹನ್ನೆರಡೂವರೆ ಗಂಟೆಯಲ್ಲಿ ಇವತ್ತು ಜನರಾಗಿರೋರು ನಾನು ಯಾವತ್ತೂ ವ್ಯವಹಾರನ ಮೂರು ದಿನಗಳ ಹಿಂದೆ ಭೇಟಿ ಮಾಡಿದ್ದೆ ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಹೆಲ್ಪ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಬಟ್ ಡಾಕ್ಟ್ರ್ ಜೊತೆ ಮಾತಾಡಿದೆ ಡಾಕ್ಟ್ರು ಏನಾಗಲ್ಲ ರಿಕವರ್ ಆಗ್ತಾರೆ ಅವರು ಬಂದಾಗ ಭಾಳ ತೊಂದರೆ ಇತ್ತು ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾಯಿದೆ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ ಒಬ್ಬ ಅತ್ಯಂತ ಇಷ್ಟಾವಂತ ಮತ್ತೆ ನನಗೆ ಬಹಳ ಆಪ್ತನಾಗಿದ್ದಂತವ್ರು ಮಾಜಿ ಮಂತ್ರಿ ಆಗಿದ್ದಂಥವ್ರು ಅರಣ್ಯ ಮಂತ್ರಿ ಆಗಿದ್ದರು ಆಮೇಲೆ ಒಮ್ಮೆ ಸಂಸದ ಇದ್ದರು ನಾನು ತೊಂಬತ್ತಾರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಟು ನಿಂತ್ಕೊಂಡಿದ್ದೆ ಅಷ್ಟರ ಮಟ್ಟಿಗೆ ಭಾಳ ನಿಯತ್ತಾದಂಥ ಮನುಷ್ಯ ಜೊತೆಗೆ ನನಗೆ ಭಾಳ ಲಾಯಲ್ಲು ಮೂರಕ್ಕೆ ಮೂರು ಲಾಯಲ್ ಆಗಿದೆ ಅಂತ ಹೇಳ್ತೀವಿ ಸೊ ಅಂಥವರು ನಮ್ಮನ್ನು ನಗರಿದ್ದಾರೆ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಮೂಲತಃ ವ್ಯವಸಾಯಗಾರರು ನನ್ನ ರಾಜಕೀಯ ಮಾಡ್ತಾ ಇದ್ದರು ನಾನು

ವಿಧಾನಸಭಾ ಕ್ಷೇತ್ರದ ಸೇವಾಗಿದೆ ಅಲ್ಲಿ ಎರಡು ಸಾರಿ ಎಮ್ ಎಲ್ ಎ ಆಗಿರ್ಬೋದು ಸಾರಿ ಎಮ್ ಎಲ್ ಎ ಆಗಿರ್ತದೆ ಆಮೇಲೆ ಪಾರ್ಲಿಮೆಂಟನಿರ್ತದೆ ಪಾರ್ಲಿಮೆಂಟ್ನಲ್ಲಿ ಪಾಪ ಕಲೀ ಕಲೀಲಿಕ್ಕೆ ಭಾಳ ಪ್ರಯತ್ನ ಸ್ವಲ್ಪ ಕಲ್ತಿದ್ರು ನಾನು ಎಚ್ ವೈ ಮೇಟಿಯವರು ಎಚ್ ವೈ ಮೇಟಿ ಅವರು ನನಗೆ ಬಹಳ ಲಾಯಲ್ ಆಗಿದ್ದಂಥ ಒಬ್ಬ ರಾಜಕಾರಣಿ ನನಗಿಂತ ಒಂದು ವರ್ಷ ದೊಡ್ಡವರು ಈಗ ಎಂಬತ್ತು ವರ್ಷ ಆಗಿದೆ ಅವ್ರಿಗೆ ನನಗೆ ಎಪ್ಪತ್ತ ಒಂಬತ್ತು ನಡೀತಾ ಇದೆ ಬಟ್ ಅವ್ರಿಗೆ ಒಂದ್ಸಾರಿ ಎಂಬತ್ತೈದರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡಿಸೋಕ್ಕೆ ಅವ್ರಿಗೆ ಆಗ ಸಿಕ್ಕಲಿಲ್ಲ ಎಂಬತ್ತೊಂಬತ್ತರಲ್ಲಿ ಸಿಕ್ಕಿತ್ತು ಆಮೇಲೆ ಶಾಸಕರಾದರಲ್ಲಿ ಉಳಿದ್ರು ಬಿಡೋದಿಲ್ಲ ಬಟ್ ಭಾಳ ಒಳ್ಳೆ ನಡತೆ ಇದ್ದಂಥ ವ್ಯಕ್ತಿ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು ನಾನು ಮಂತ್ರಿ ಮಾಡಲಿ ಮಾಡದೆ ಹೋಗಲಿ ಅವರು ಬಹಳ ನಿಷ್ಠೆಯಿಂದ ಪಕ್ಷಕ್ಕೆ ದುರಿತಕ್ಕಂಥ ಕೆಲಸ ಮಂತ್ರಿ ಆಗಿದ್ರು ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ದರು ಆಮೇಲೆ ಈ ಬಾರಿ ಶಾಸಕರಾಗಿದ್ದರು ಅದು ಬಹಳ ಸುಲಭದ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಮೇಟಿಯವರು ಆ ಕ್ಷೇತ್ರದಿಂದ ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲೋದು ಅಂತಂದರೆ ಅವರ ಜನಪ್ರಿಯತೆಯಿಂದ ಗೆದ್ದಿದ್ದರು ಜನಗಳ ಜೊತೆ ಅವರ ಒಡನಾಟ ಅವರಿಂದ ಗೆದ್ದಿದ್ದರು ಸೊ ಅಂಥವ್ರು ಇವತ್ತು ನಮ್ಮನ್ನು ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನೋಡುತ್ತೆ ಅವರು ಸಾವನ್ನು ತುಪ್ಪ ಪಡಿಸ್ತಕ್ಕಂಥ ಶಕ್ತಿ ಕೊಟ್ಟಿರಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರ ಕುಟುಂಬ ಉದ್ದವರಿಗೆ ಅವರ ಅಭಿಮಾನಿಗಳಿಗೆ ಅವ್ರ ಸಾವನ್ನ ತುಕ್ತು ಪಡಿಸ್ತಕ್ಕಂಥ ಶಕ್ತಿ ಕೊಡ್ತೀವಿ ಹೇಳಿ ಭಾಳ ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದ್ರೆ ಮೂರು ಮೂರು ದಿನದ ಈಗ ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗೋಕೆ ಮುಂಚಿತ ಎನ್ನೆ ನಿನ್ನೆ ಮೈಸೂರಿಗೆ ಹೋದೆ ಅದಕ್ಕಿಂತ ಒಂದು ದಿನ ಮುಂಚಿತವಾಗಿ ಭೇಟಿ ಮಾಡಿದ್ದೆ ಭೇಟಿ ಮಾಡಿದಾಗ ಚೆನ್ನಾಗೇ ಮಾತಾಡಿದ್ರು ಡಾಕ್ಟ್ರ್ ಜೊತೆಲೂ ಕೂಡ ಚೆನ್ನಾಗಿ ಮಾತು ಡಾಕ್ಟ್ರ ಜೊತೆಲೂ ಕೂಡ ನಾನು ಮಾತಾಡಿದೆ ಡಾಕ್ಟ್ರು ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದರು ಸೊ ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಸುಮಾರು ಎಂಬತ್ತ ಮೂರರಿಂದ ನಾನು ಎಮ್ ಎಲ್ ಎ ಆಗ್ತೇನೆ ಇವತ್ತು ನೇಟಿಯವರ ಮಗಳು ಅವ್ರ ಮನೆ ಇದೆ ಆರ್ ಟಿ ನಗರದಲ್ಲಿ ಅಲ್ಲಿ ಅಲ್ಲಿ ಇರಿಸಿದ್ದು ಮತ್ತೆ ಸಾಯಂಕಾಲದ ಮೇಲೆ ಆಂಬುಲೆನ್ಸ್ನಲ್ಲಿ ಬಾಗಲಕೋಟೆಗೆ ಹೋಗ್ತಾರೆ ನಾಳೆ ಎರಡು ಗಂಟೆಗೆ ಕ್ರಿಮೇಶನ್ ಆಗಿದೆ ಹೌದು ಸರ್ಕಾರಿ ಗೌರವ ಕೊಟ್ಟೆ ಕೊಡ್ತೀನಿ ನಾನು ಹೋಗ್ತೀನಿ ನಾಳೆ ಹೋಗ್ತೀನಿ